ಮಿತ್ರರಿಗೆಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಈ ಕಬ್ಬನ್ ಪಾರ್ಕ್ ವಾಕರ್ ಅಸೋಸಿಯೇಷನ್ ಮತ್ತು ವಾಕರ್ಸ್ ಫೋರಮ್ ಇಷ್ಟು ದಿವಸ ಒಂದು 2010ನೇ ಇಸ್ವಿಯಿಂದ ಇವತ್ತು 14ನೇ, ಇವಾಗ 24ನೇ, 2010ರಿಂದ 2024ರವರೆಗೂ ಎಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇರೋದು ಸಮಾಜಕ್ಕೆ ಮತ್ತು ಪ್ರಕೃತಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಮಾಡ್ತಾ ಇರೋದು ಅಂತ ನಿಮ್ಗೆ ಗೊತ್ತಿರ್ಬೋದು. ಅದೇ ಥರ ಕಬ್ಬನ್ ಪಾರ್ಕ್ ಉಳುವಿಗಾಗಿ ಭಾಳ ಹೋರಾಟ ಮಾಡಿ ಕಬ್ಬನ್ ಪಾರ್ಕ್ ಉಳಿಸಿದ್ವಿ. ಇನ್ನೂ ಉಳಿಸಬೇಕು, ಇನ್ನೂ ಉಳಿಸ್ಬೇಕು. ಮತ್ತು ಇದೊಂದು ಮಾದರಿ ಪಾರ್ಕ್ ಆಗಬೇಕು. ಲಾಲ್ಬಾಗ್ ಯಾವ ಥರ ಇದೆ ಅದೇ ಥರ ಪಾರ್ಕ್ ಆಗಬೇಕು. ಈ ಕಬ್ಬನ್ ಪಾರ್ಕ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಇರ್ತಕ್ಕಂಥ ಪರಿಸರವಾದಿಗಳನ್ನ ಮತ್ತು ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ರಂಗದಲ್ಲೂ ಗುರುತಿಸಿ, ಪ್ರಪಂಚ ಎಲ್ಲೇ ಇದ್ದರೂ ಕೂಡ ಅವ್ರನ್ನ ಗುರುತಿಸಿ ನಮ್ಮ ಈ ಒಂದು ಈ ವೇದಿಕೆಯ ಮೇಲೆ ಅವರಿಗೆ ಒಂದು ಪ್ರಶಸ್ತಿ ಪ್ರದಾನ ಕೊಟ್ಟು ಮತ್ತು ಅವರಿಗೆ ಫಲಕ ಕೊಟ್ಟು ಅವರು ಸನ್ಮಾನ ಮಾಡಬೇಕಂತ ನಾವು 2019ನೇ ಇಸ್ವಿಯಿಂದ ನಡ್ಸ್ಕೊಂಡು ಬರ್ತಾ ಇದೀವಿ. ಇದು 4ನೇ ವರ್ಷ. ಇದು ದಕ್ಷಿಣ ಭಾರತದಲ್ಲೇ ಇದು 4ನೇ ವರ್ಷ ಮಾಡ್ತಾ ಇರೋದು ನಾವು. ಯಾಕಂದರೆ ಇಲ್ಲಿ ನಮ್ಮಲ್ಲಿ ಹಿಂದೆ ಇದ್ದ ದಕ್ಷಿಣ ಭಾರತದಲ್ಲಿ ಈ ಅವಾರ್ಡ್ ತಗೊಳಕ್ಕೆ ಅಂದ್ಬಿಟ್ಟು ಈ ಉತ್ತರ ಭಾರತಕ್ಕೆ ಹೋಗ್ತಾ ಇದ್ರು. ಎಲ್ಲ ಹಣ ಕೊಟ್ಟು, ದುಡ್ಡು ಕೊಟ್ಟು ಸರ್ಟಿಫಿಕೇಟ್ ತಗೊಂಡೋದು, ಮತ್ತೆ ಅವಾರ್ಡ್ಗೋಸ್ಕರ ದುಡ್ಡು ಕೊಟ್ಟು ಇಲ್ಲಿಂದ ಖರ್ಚು ಮಾಡಿ ಹೋಗ್ತಾ ಇದ್ರು. ಇದು ನಮ್ಮ ನಿಜವಾಗಿ ಯಾರೋ ಸಾಧನೆ ಮಾಡಿರ್ತಕ್ಕಂಥ ಅವರಿಗೆ ಸಿಗ್ತಾ ಇರಲಿಲ್ಲ. ಯಾರೋ ಹಣ ಇರೋರು ತಗೊಂಡೋದು, ಅವ್ರು ಹಾಕೊಂಡೋದು, ಫೇಸ್ಬುಕ್ಕಲ್ಲಿ ಹಾಕೊಂಡು ಅವ್ರು ನೋಡಿದ್ರೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ, ಹೌದು ಇಷ್ಟು ಸಾಧನೆ ಮಾಡಿದ್ದಾರೆ ಅಂದ್ಕೊಂಡು ನಾವು ತಿಳ್ಕೊಂಡಿದ್ವಿ. ಆದರೆ ಸಾಧನೆ ಮಾಡಿರೋದೆಲ್ಲ ಹಣ ಕೊಟ್ಟು ತಗೊಂಡ ಡಿಗೆ ಸರ್ಟಿಫಿಕೇಟ್ಗಳು ಅಂತ ಗೊತ್ತಾಯ್ತು. ಅದಕ್ಕೆ ನಾವು ಏನು ಮಾಡಿದ್ವು, ನಮ್ಮಲ್ಲಿ ಒಬ್ಬರು ಕಬ್ಬನ್ ಪಾರ್ಕಿಂದ ಆರ್ಗನೈಸೇಟರ್ ಒಬ್ರು ಇದ್ರು. ಅವರು ಒಂದು ಅವಾರ್ಡ್ ತಗೋಬೇಕಂತ ಹಿಂದೆ ಮನಮೋಹನ್ ಸಿಂಗ್ ಗ್ರ್ಯಾಂಡ್ ಡಾಟರ್ ಒಂದು ಕಾಫಿ ಬುಕ್ ಟೇಬಲ್ ಅಂತ ಒಂದು ಮಾಡಿದ್ರು. ಅದು 50 ಜನಕ್ಕೆ ಮಹಿಳೆಯರಿಗೆ ಒಂದು ಅವಾರ್ಡ್ ಕೊಡ್ತೀವಿ ಅಂತ ಇಲ್ಲಿಂದ ನನಗೆ ಎಲ್ಲ ಒಂದು ಲಂಡನ್ನಿಂದ ಒಬ್ಬರು ನನಗೆ ರೆಫರ್ ಮಾಡಿದ್ದು, ನಮ್ಮ ಕಬ್ಬನ್ ಪಾರ್ಕಿಂದ ಯಾರನ್ನ ಒಬ್ಬರನ್ನ ರೆಫರ್ ಮಾಡಿ ಒಬ್ರು ನಮಗೆ ಇದು ಮನಮೋಹನ್ ಸಿಂಗ್ ಗ್ರ್ಯಾಂಡ್ ಡಾಟರ್ ಇದು ಮಾಡ್ತಾ ಇದ್ದಾರೆ ಕಾಫಿ ಬುಕ್ ಟೇಬಲ್ ಅಂತ, 50 ಜನ ಮಹಿಳೆಯರ ಗುರುತಿಸಿಕೊಡುವಂಥ ಪ್ರಶಸ್ತಿ ಪ್ರದಾನ ಅದು ಅಂತ ನನಗೆ ಹೇಳಿದರು. ಸೊ ನಾನು ಇಲ್ಲಿಂದ ಅವರು ರೆಫರ್ ಮಾಡಿ ಕಳಿಸಿದೆ. ಅವರು ಕಳಿಸಿದಾಗ ಅವರೊಟ್ಟಿಗೆ ನಾನು ಕೂಡ ಹೋದೆ. ಹೋದಾಗ ಅಲ್ಲಿ ಅದಕ್ಕೆ 40,000 ಫೀಸು, 40,000 ಫೀಸು. ಮತ್ತು ಅಲ್ಲಿ ಹೋಗುವ ನಾವು ಉಳ್ಕೊಂಡಿದ್ದಕ್ಕೆಲ್ಲ 1.5-2 ಲಕ್ಷ ಆಯಿತು. ಅಲ್ಲ ಹೋದ್ರಲ್ಲಿ ಏನೋ ಒಂದು ಮೀಡಿಯಾದವರು ಇಲ್ಲ, ಒಂದು ಕಾಫಿ ಇಲ್ಲ, ಟೀ ಇಲ್ಲ. ಅಂಥ ಜಾಗದಲ್ಲಿ ಮಾಡಿ ಡೆಲ್ಲಿಲಿ ಒಂದು ಬುಕ್ ಕೊಟ್ಟಿದ್ದಷ್ಟೇ. ಆವಾಗ ನನಗೆ ಹೊಟ್ಟೆ ಉರಿ, ಹೊಟ್ಟೆ ಉರಿ, ಏನಯ್ಯ ಇಷ್ಟೊಂದು ಹಿಂಗೆ ದುಡ್ಡು ಮಾಡ್ತಾರಲ್ಲ ಅಂದ್ಬಿಟ್ಟು. ಅದು ಮನಮೋಹನ್ ಸಿಂಗ್ ಗ್ರ್ಯಾಂಡ್ ಡಾಟರ್. ಇಲ್ಲಿ ಯಾರೋ ಲಂಡನ್ಗೆ ಬರೋಕ್ಕೆ ಆಗದೆ ಇರೋರು ಇಲ್ಲಿ ಬನ್ನಿ, ಲಂಡನ್ ಪಾರ್ಲಿಮೆಂಟಿಗೆ ಯಾರು ಬರೋಕ್ಕಾಗಲ್ಲ ಅಂಥವ್ರು ಡೆಲ್ಲಿಲಿ ಬಂದು ತಗೊಳ್ಳಿ ಅನ್ನೋದು ಒಂದು ಕ್ಯಾಂಟೀನ್, IAS officers ಕ್ಯಾಂಟೀನಲ್ಲಿ ನಡೆಸೋದು. ಅಲ್ಲಿ ನೋಡಿದ್ರೆ ಒಂದು 15 ಜನ ಇಲ್ಲ, ಒಂದು ಟೀ ಕಾಫಿ ಟೀ ಇಲ್ಲ. ಅಂಥದ್ರೊಳಗೆ ನನಗೆ ಇವರು ಇಲ್ಲಿಂದ ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಹೋದಾಗ ಅವಾಗ ಹೊಟ್ಟೆ ಉರಿತು. ಆ ಒಂದು ಇದು ನೋಡ್ಬಿಟ್ಟು ನಾವ್ಯಾಕೆ ಇದು ನಿಜವಾಗ ಯಾರು ಸಾಧನೆ ಮಾಡಿರ್ತಕ್ಕಂಥ ಗುರುತಿಸಿ ಅವ್ರನ್ನ ನಮ್ಮ ಒಂದು ವೇದಿಕೆಗೆ ತಗೊಬಂದು ಅವ್ರನ್ನ ಗುರುತಿಸಿ ಅವ್ರ ಸನ್ಮಾನ ಮಾಡಿ ಅವರಿಗೆ ಅವ್ರು ಬೇರೆ ಯಾರು ಏನೇನು ಮಾಡ್ತಾರೆ ಅದಕ್ಕಿಂತ ಡಬಲ್ ಮಾಡಬೇಕು ಅಂದ್ಬಿಟ್ಟು ನಾವು ಕಬ್ಬನ್ ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್ ಮತ್ತು ಕಬ್ಬನ್ ಪಾರ್ಕ್ ವಾಕರ್ಸ್ ಫೋರಮ್ ದಕ್ಷಿಣ ಭಾರತದಲ್ಲಿ ಪ್ರಥಮ ಬಾರಿಗೆ 2019ರಲ್ಲಿ ನಾನು ಇಲ್ಲಿ ಸ್ಟಾರ್ಟ್ ಮಾಡ್ತಾ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಪ್ರತಿ ವರ್ಷ ನಾವು ಮಾಡಿದಾಗೆಲ್ಲ ಒಬ್ಬರು ಕ್ಯಾಬಿನೆಟ್ ರ್ಯಾಂಕ್ ಮಿನಿಸ್ಟರ್ ಅಟೆಂಡ್ ಆಗೇ ಆಗ್ತಾ ಇರ್ತಾರೆ. ಇಲ್ಲಿ ಮಾಡಿದಾಗ ನಿಜವಾಗಿ ಸಾಧನೆ ಮಾಡಿರ್ತಕ್ಕಂಥ ಅವ್ರಿಗೆ ಅವಾರ್ಡ್ ಕೊಡ್ತಾರೆ. ಅವರಿಗೆ ಯಾವುದೇ ಒಂದು ಹಣದ ಒಂದು ಫೀಸು ಇಲ್ಲ, ರಿಜಿಸ್ಟರ್ ಫೀಸು ಯಾವುದೂ ಇಲ್ಲ. ನಾವೆಲ್ಲ ಎಲ್ಲ ಪಬ್ಲಿಕ್ಕಿಂದ ನಾವು ವೋಟರ್ಸ್ ತಗೋತೀವಿ ಮತ್ತು ಎಲ್ಲ ಅನುಭವಿಗಳಿಂದ ಸಾಹಿತಿಗಳಿಂದ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಅವರಿಂದ ಕೇಳ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ನಾವು ಇವನ್ನೆಲ್ಲ ನಾವು ಸೆಲೆಕ್ಟ್ ಮಾಡೋದು. ಫಸ್ಟ್ ಟೈಮ್ ನಾವು ಮಾಡಿದಾಗ 21 ಕಂಟ್ರಿ ಬಂದಿತ್ತು. 21 ಕಂಟ್ರಿ ಅಂದರೆ 2019 ಆ ಟೈಮಲ್ಲೇ ನಮ್ಮ ಸಾಲುಮರ ತಿಮ್ಮಕ್ಕ ಅವ್ರಿಗೂ ನಾವು ಕೊಟ್ಟಿದ್ವು. ಅದೇ ಪ್ರತಿ ವರ್ಷ ನಾವು 10-10 ಜನಕ್ಕೆ ಅಂತ ಮಾಡಿ ಫಸ್ಟ್ ಟೈಮ್ ಮಾಡಿದಾಗ 37 ಜನಕ್ಕೆ ಕೊಟ್ಟು, ಅದಾದಮೇಲೆ ಪ್ರತಿ ವರ್ಷ ನಾವು 10-10 ಜನ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಈ ಸರಿ ಒಂದು 12 ಜನ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಅದರಲ್ಲಿರ್ತಕ್ಕಂಥ ಡಾಕ್ಟರ್ ಆರತಿ ಕೃಷ್ಣ ಅವರು, NIR ಅವರು ಇದ್ದಾರೆ. ಆಮೇಲೆ ಅಂಜು ಬಾಬಿ ಜಾರ್ಜು, ಮತ್ತು ನಮ್ಮ ಕಸ್ತೂರಿ ಶಂಕರ್ ಅವರು, ಆಮೇಲೆ ಆಕ್ಟ್ರೆಸ್ ಪ್ರೇಮ್ ಅವರು, ಈ ಸಿನಿಮಾದಿಂದ ಆಕ್ಟ್ರೆಸ್ ಪ್ರೇಮ್ ಅವರಿಗೆ, ಹಾಗೆ ಪೊಲಿಟಿಕಲ್ ಮತ್ತು ಎನ್ವೈರ್ಮೆಂಟ್ ನಮ್ಮ ಸೌಮ್ಯ ರೆಡ್ಡಿ ಅವರಿಗೆ, ಮತ್ತು ಇವರು ಫೈನ್ ಆರ್ಟ್ಸ್ ಅಂತ ಇದರಿಂದ ನಮ್ಮ ರಬಕ್ ಟೈಲರ್ ಅದು ಇವರು ಆಸ್ಟ್ರೇಲಿಯಾದವರು ಇವು. ಮತ್ತು ಹಾಗೆ ನಮ್ಮ ಡಾಕ್ಟರ್ ಆರ್ತಿ ಅಂದ್ಬಿಟ್ಟು ಲಂಡನ್ನಿಂದ ಅವರು ಕಬ್ಬನ್ ಪಾರ್ಕ್ಗೆ ಭಾಳ ಒಂದು ಸೇವೆ ಮಾಡಿದ್ದಾರೆ. ಕಬ್ಬನ್ ಪಾರ್ಕ್ ಉಳಿವಿಗಾಗಿ. ಯಾಕಂದ್ರೆ ನಾವು ಸ್ಟಾರ್ಟ್ ಮಾಡಿದಾಗ, ಅಸೋಸಿಯೇಷನ್ ಸ್ಟಾರ್ಟ್ ಮಾಡಿದಾಗ ಅವರು ನಮಗೆ ಪ್ರೋತ್ಸಾಹ ಕೊಟ್ಟರೆ, ಆ ಒಂದು ಮಹಿಳೆ ಬಂದು ನಮಗೆ ಪ್ರೋತ್ಸಾಹ ಕೊಟ್ಟಾಗ ನಮಗೆ ಎಷ್ಟು ಧೈರ್ಯ ಬಂತು. ಆವಾಗ ಅವ್ರಿಗೆ ಇದು ಅವರು ಕೂಡ ಡಾಕ್ಟರ್ ಆರ್ತಿ ಅವರು ಲಂಡನ್ ಇದ್ದಾರೆ, ಅವರು ಬರ್ತಾ ಇದ್ದಾರೆ ಅವ್ರು ತಗೊಂಡೋಗಿ ಅವರಿಗೆ. ಹಾಗೆ ನಮ್ಮ ಈ ಕೋವಿಡ್ ಟೈಮಲ್ಲಿ ಯಜಮಾನರನ್ನ ಕಳ್ಕೊಂಡ್ರು ಮತ್ತು ಮಗಳು ಡಾಕ್ಟರ್ನ ಕಳ್ಕೊಂಡು ಈ ಒಂದು ವೃತ್ತಿನ ಬಿಡದಿರ ಎಷ್ಟೋ ಪೇಷಂಟ್ಗಳಿಗೆ ಒಂದು ಜೀವ ಕೊಟ್ಟಂತ ಡಾಕ್ಟರ್ ಸುಧಾ ಅವರು, ಅವ್ರಿಗೂ ಕೂಡ ಕೊಡ್ತಾ ಇದ್ವಿ. ಹಾಗೆ ಈ 40 ಈ ಅಂಗನವಾಡಿ ಮಕ್ಕಳಿಗೆ ನೀರಿಲ್ಲ ಅಂತ ಹೇಳಿದಾಗ ಒಂದು ಗೌರಿ ಅನ್ನೋರು ಒಬ್ರು ಮಹಿಳೆ ಬಂದು ಒಂದು ಬಾವಿ ತೋಡಿ, 40 ದಿವಸ ಬಾವಿ ತೋಡಿ ಆ ಅಂಗನವಾಡಿ ಮಕ್ಕಳಿಗೆ ನೀರು ಕೊಟ್ಟಿದ್ದಾರೆ. ಅಂಥವ್ರನ್ನು ಗುರುತಿಸಿ, ಅವರು ದಕ್ಷಿಣ ಕನ್ನಡದಲ್ಲಿದ್ದಾರೆ ಅಂಥವ್ರನ್ನು ಗುರುತಿಸಿ ಅವರು ಕೂಡ ಅವ್ರಿಗೂ ಅವಾರ್ಡ್ ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಈ ಒಂದು ಭರತನಾಟ್ಯದಂಥ ಯಂಗ್ಸ್ಟರ್ ಅವಾರ್ಡಿಗೆ ಆಗಿ ಸಹಾಯಕ ಪೃಥ್ವಿ ಒಕ್ಕಡ ಅವರು. ಹಾಗೆ ನಮ್ಮ ಈ ಮಾಧ್ಯಮದಿಂದ, ಪ್ರಿಂಟಿಂಗ್ ಮೀಡಿಯಾದಿಂದ ನಮ್ಮ ಪ್ರಿಯಾ ಕರ್ವೇಶಿ ಅಂತ ಅವರು ಕನ್ನಡ ಮತ್ತು ಕನ್ನಡ ಪ್ರಭಾದಿಂದ ಅವರಿಗೆ ಪೇಪರಿಂದ ಅವ್ರಿಗೆ ಕೊಡ್ತಾ ಇದ್ವಿ. ಹಾಗೆ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ದೀಪ್ತಿ ತೋರ್ಪಡೆ ಅಂದ್ಬಿಟ್ಟು ಅವರಿಗೆ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ, ನಮ್ಮ ಎಲ್ಲ ರಂಗದಲ್ಲೂ, ಇಲ್ಲಿ ಒಂದು ರಂಗ ಅಂತಂದಿಲ್ಲ, ಎಲ್ಲ ರಂಗದಲ್ಲಿ ನಾವು ಅವ್ರನ್ನ ಗುರುತಿಸಿ ಈ ಒಂದು ವೇದಿಕೆಗೆ ತಂದು ಅವ್ರಿಗೆ ಸನ್ಮಾನ ಮಾಡಿ ಒಂದು ಫಲಕ ಕೊಟ್ಟು, ಒಂದು ಸರ್ಟಿಫಿಕೇಟ್ ಕೊಟ್ಟು, ಅವ್ರ ಮುಂದೆ ಎಲ್ಲ ಮೀಡಿಯಾದಲ್ಲಿ, ನಮ್ಮ ಪ್ರಿಂಟಿಂಗ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ, ಹಾಗೆ ನಮ್ಮ ಈ ಕ್ಯಾಲೆಂಡರ್ಗಳು, ಪ್ರತಿ ವರ್ಷ ನಾವು ಕ್ಯಾಲೆಂಡರ್ ಬಿಡ್ತೀವಿ. ಕ್ಯಾಲೆಂಡರಲ್ಲಿ ಮಿನಿಮಮ್ 3 ಲಕ್ಷ ಕ್ಯಾಲೆಂಡರ್ ಬಿಡ್ತೀವಿ. ಆ ಕ್ಯಾಲೆಂಡರಿಂದ ಹಿಡಿದು ಜೊತೆಗೆ ಅವರಿಗೆ ನಿಮ್ಮಂಥ ಮೀಡಿಯಾದಿಂದ, ಎಲೆಕ್ಟ್ರಾನಿಕ್ ಮೀಡಿಯಾ, ನಿಮ್ಮ ಸಹಾಯದಿಂದ ಅವರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೆ ಮತ್ತೆ ಅವ್ರು ಪ್ರಮೋಟ್ ಆಗ್ತಾ ಇಂಥವ್ರನ್ನ ಗುರುತಿಸಿ ಪ್ರಪಂಚಕ್ಕೆ ಗುರುತಿಸ್ಬೇಕು. ನಾವು ಇಲ್ಲೇ ಗುರುತಿಸಲ್ಲ, ಅವ್ರು ಮಾಡಿರೋ ಸೇವೆನ ನಾವು ಪ್ರಪಂಚಕ್ಕೆ ಗುರುತಿಸ್ಬೇಕಂತ ನಾವು ಇದು 4ನೇ ವರ್ಷ ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ 26ನೇ ತಾರೀಕು, ಅಕ್ಟೋಬರ್ 26ನೇ ತಾರೀಕು ನಮ್ಮ ಸಂಜೆ ನಾವು 6:30ಗೆ ಇದೆ. ಇದಕ್ಕೆ ಬರ್ತಕ್ಕಂಥ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಬರ್ತಾ ಇದ್ದಾರೆ, ಮತ್ತೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಹಾಗೆ ದಕ್ಷಿಣ ಖ್ಯಾತ ನಟರಾಗಂತ ನಾಸರ್ ಅವರು ಬರ್ತಾ ಇದ್ದಾರೆ. ಹಾಗೆ ಇದಕ್ಕೆ ಅಧಿಕಾರಿಗಳು, ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳೆಲ್ಲ ಬರ್ತಾರೆ. ಇದು ಇಂಥದಕ್ಕೆಲ್ಲ ನಿಮ್ಮೆಲ್ಲ ಪ್ರೋತ್ಸಾಹ ಬೇಕು. ನಾವು ಮಾಡ್ತಾ ಇರೋದು ಯಾವುದೇ ಒಂದು ಹಣಕ್ಕೆ ಅಲ್ಲ, ಯಾವುದೇ ಒಂದು ಸ್ಪಾನ್ಸರ್ ಇಲ್ಲ, ಏನೂ ಇಲ್ಲ. ನಮ್ಮ ಎಲ್ಲ ನಾವು ವೈಯಕ್ತಿಕ ಹಾಕೊಂಡು ಇದೊಂದು ಎಲ್ಲ ಗುರುತಿಸಿಕೊಡುವಂಥ ಪ್ರಶಸ್ತಿ ಪ್ರದಾನ ಅಂತ ನಾನು ತಮ್ಮಲ್ಲಿ ಹೇಳ್ತೇನೆ. ನನ್ನ ಹೆಸರು ಡಾಕ್ಟರ್ ಉಮೇಶ್ ಅಂತ, ಪ್ರೆಸಿಡೆಂಟ್, ಕಬ್ಬನ್ ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್.